ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ದೇವರ ಮನೆಯಲ್ಲಿ ಯಾವ ಯಾವ ವಸ್ತುಗಳನ್ನು ನಾವು ಇಟ್ಕೊಂಡ್ರೆ ಲಕ್ಷ್ಮೀದೇವಿ ಪರಿಪೂರ್ಣ ಅನುಗ್ರಹ ನಮಗೆ ಸಿಗುತ್ತೋ ಈ ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ಕೊಡುತ್ತೇನೆ. ನಮ್ಮ ಶರೀರದಲ್ಲಿ ಹೃದಯ ಎಷ್ಟು ಮುಖ್ಯವೋ ಮನೆಯಲ್ಲಿ ದೇವ್ರ ಮನೆಯೂ ಅಷ್ಟೇ ಮುಖ್ಯ. ದೇವ್ರ ಮನೆಯಲ್ಲಿ ನಾವು ಕೆಲವು ವಸ್ತುಗಳನ್ನು ಇಟ್ಕೊಂಡ್ರೆ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ಸ್ಥಿರ ನಿವಾಸಳಾಗಿರುತ್ತಾಳೆ. ಆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ದರಿದ್ರ ದೇವತೆ ಪ್ರವೇಶ ಮಾಡುವುದಿಲ್ಲ. ಆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಂಪೂರ್ಣವಾಗಿರುತ್ತೆ. ದೇವ್ರ ಮನೆಯಲ್ಲಿ ಮುಖ್ಯವಾಗಿ ನಾವು ಯಾವ ವಸ್ತುಗಳನ್ನು ಇಟ್ಕೊಳ್ಬೇಕು ಅಂದರೆ, ದೇವರ ಮನೆಯಲ್ಲಿ ಮುಖ್ಯವಾಗಿರಬೇಕಾಗಿರುವಂತಹ ಮೊದಲನೇ ವಸ್ತು ಯಾವುದಪ್ಪ ಅಂದರೆ ಭಗವದ್ಗೀತೆ. ನೋಡಿ, ಈ ಥರ ಒಂದು ಭಗವದ್ಗೀತೆ ಪುಸ್ತಕವನ್ನು ನಿಮ್ಮ ದೇವರ ಮನೆಯಲ್ಲಿ ಇಟ್ಕೊಳ್ಳಿ. ಗೋರಖ್ಪುರ ಅವರು ಪ್ರಿಂಟ್ ಮಾಡಿರ್ತಕ್ಕಂಥ ಭಗವದ್ಗೀತೆ ತುಂಬ ಶ್ರೇಷ್ಠವಾದದ್ದು. ಇಷ್ಟು ದೊಡ್ಡ ಭಗವದ್ಗೀತೆ ಪುಸ್ತಕ ನಾವು ಕೊಂಡ್ಕೊಳೋದಕ್ಕಾಗೋದಿಲ್ಲ, ನಮ್ಮ ದೇವ್ರ ಮನೆಯಲ್ಲಿ ಇಟ್ಕೊಳೋದಕ್ಕಾಗೋದಿಲ್ಲ ಗುರುಗಳೇ ಅಂದರೆ, ಈ ರೀತಿ ಚಿಕ್ಕ ಭಗವದ್ಗೀತೆ ಪುಸ್ತಕ ಆದರೂ ನೀವು ದೇವ್ರ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಿಕೊಳ್ಳಬಹುದು. ಪ್ರಭುಪಾದರು ಭಾಷ್ಯ ಇದು ತುಂಬ ಒಳ್ಳೆಯದು. ಭಗವದ್ಗೀತೆ ಪುಸ್ತಕ ದೇವ್ರ ಮನೆಯಲ್ಲಿ ತಂದು ಸುಮ್ಮನೆ ಇಟ್ಬಿಟ್ರೆ ಯಾವ ಪ್ರಯೋಜನವೂ ಇಲ್ಲ. ಡೈಲಿ ಆ ಪುಸ್ತಕವನ್ನು ತೆಗೆದು ಒಂದು ಶ್ಲೋಕ, ಅದರ ತಾತ್ಪರ್ಯ ಓದಿಕೊಳ್ಳಬೇಕು. ಕನೀಸ್ ಪಕ್ಷ ಭಗವದ್ಗೀತೆ ಮೇಲೆ ಒಂದು ಹೂವನ್ನಿಟ್ಟು ನಮಸ್ಕಾರ ಮಾಡಿಕೊಳ್ಳಬೇಕು. ಎಲ್ಲ ಹಿಂದೂಗಳ ಮನೆಯಲ್ಲೂ ಭಗವದ್ಗೀತೆ ಇರಬೇಕು. ಇದು ನಮ್ಮ ಧರ್ಮ ಗ್ರಂಥ. ದೇವ್ರ ಮನೆಯಲ್ಲಿ ಇಟ್ಕೊಳ್ಬೇಕಾಗಿರ್ತಕ್ಕಂಥ ಅತಿ ಮುಖ್ಯವಾದ ಎರಡನೇ ವಸ್ತು ಗೋಮಾತೆ ವಿಗ್ರಹ. ಈ ರೀತಿ ಒಂದು ಗೋಮಾತೆ ವಿಗ್ರಹವನ್ನು ದೇವ್ರ ಮನೆಯಲ್ಲಿ ಇಟ್ಕೊಳ್ಳಿ. ಸರ್ವದೇವತಾ ಸ್ವರೂಪಿಣಿ ಗೋಮಾತೆ. ಪೂರ್ವಕಾಲದಲ್ಲಿ ನಮ್ಮೆಲ್ಲರ ಮನೆಗಳ ಹತ್ರ ಗೋಮಾತೆ ಇರ್ತಿತ್ತು. ಅದಕ್ಕೆ ಪೂಜೆ ಮಾಡಿ ಗೋಸೇವೆ ಸಹ ನಮ್ಮ ಹಿಂದೂಗಳು ಮಾಡ್ತಿದ್ರು. ಈಗಿನ ಕಾಲದಲ್ಲಿ ನಮ್ಮ ಮನೆಗಳ ಹತ್ರ ಗೋವುಗಳಿಲ್ವಲ್ಲ, ಕನೀಸ್ ಪಕ್ಷ ಈ ರೀತಿ ಒಂದು ಗೋಮಾತೆ ವಿಗ್ರಹವನ್ನು ಮನೆಯಲ್ಲಿಟ್ಕೊಂಡು ಆ ಗೋಮಾತೆಯನ್ನು ಪೂಜೆ ಮಾಡಿದ್ರೆ ಸಕಲ ದೇವತಾ ಅನುಗ್ರಹ ನಮಗೆ ಸಿಗುತ್ತೆ. ಯಾಕಂದರೆ ಗೋಶರೀರೇ ತಿಷ್ಟಂತಿ ಸರ್ವದೇವತಾ ಅಂತ ಹೇಳ್ತಾರೆ ದೇವಿ ಭಾಗವತದಲ್ಲಿ. ಗೋಮಾತೆ ಶರೀರದಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳು ಇರ್ತಾರೆ. ಆದ ಕಾರಣ ನಾವೊಂದು ಗೋಮಾತೆ ವಿಗ್ರಹವನ್ನು ಪೂಜಾ ಮಂದಿರದಲ್ಲಿ ಇಟ್ಕೊಂಡು ಪೂಜೆ ಮಾಡಿದ್ರೆ ಎಲ್ಲ ದೇವಾನಿ ದೇವತೆಗಳಿಗೂ ಪೂಜೆ ಮಾಡಿದಷ್ಟು ಫಲ ನಮಗೆ ಸಿಗುತ್ತೆ. ದೇವ್ರ ಮನೆಯಲ್ಲಿ ಇಟ್ಕೊಳ್ಬೇಕಾಗಿರ್ತಕ್ಕಂತಹ ಮೂರನೇ ಅತಿ ಮುಖ್ಯವಾದ ವಸ್ತು ನವಲ್ಗೆರೆ. ಈ ರೀತಿ ನವಲ್ಗೆರೆಗಳನ್ನು ಸಹ ದೇವ್ರ ಮನೆಯಲ್ಲಿ ಇಟ್ಕೊಳ್ಳಿ. ನವಲ್ಗೆರೆ ಅಂದರೆ ಶ್ರೀಕೃಷ್ಣ ಪರಮಾತ್ಮನಿಗೆ ತುಂಬ ಇಷ್ಟ, ಸುಬ್ರಹ್ಮಣ್ಯ ಸ್ವಾಮಿಗೂ ಇಷ್ಟ, ಮಹಾಲಕ್ಷ್ಮೀ ದೇವಿಗೂ ಇಷ್ಟ. ನವಲ್ಗೆರೆ ಮನೆಯಲ್ಲಿದ್ದರೆ ಮನೆಗಿರುವಂತಹ ದೃಷ್ಟಿ ದೋಷಗಳನ್ನೆಲ್ಲ ಇದು ನಿವಾರಣೆ ಮಾಡುತ್ತೆ. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಪ್ರವೇಶ ಮಾಡುವುದಕ್ಕೆ ಈ ನವಲ್ಗೆರೆ ಬಿಡುವುದಿಲ್ಲ. ಶ್ರೀಕೃಷ್ಣ ಪರಮಾತ್ಮ ಜಗನ್ಮೋಹನಾಕಾರ. ಶ್ರೀಕೃಷ್ಣ ಚಿಕ್ಕವನಿದ್ದಾಗ ಎಷ್ಟೋ ಸೌಂದರ್ಯವಂತನಾಗಿದ್ದಂತೆ. ಶ್ರೀಕೃಷ್ಣನಿಗೆ ತುಂಬ ದೃಷ್ಟಿ ಆಗ್ತಿತ್ತಂತೆ. ಆಗ ಅವ್ರ ತಾಯಿ ಯಶೋದೆ ನವಲ್ಗೆರೆ ಅಂತಂದು ತಲೆ ಮೇಲೆ ಇಡ್ತಾಳೆ. ಆಗ ಶ್ರೀಕೃಷ್ಣನಿಗೆ ದೃಷ್ಟಿದೋಷಗಳು ಸೋಕ್ಲಿಲ್ವಂತೆ. ಯಾಕಂದರೆ ಈ ನವಲ್ಗೆರೆ ದೃಷ್ಟಿದೋಷಗಳನ್ನು ದೂರ ಮಾಡುತ್ತೆ. ಪೂಜಾ ಮಂದಿರದಲ್ಲಿ ಕನೀಸ ಪಕ್ಷ ಒಂದು ಎರಡು ನವಲ್ಗೆರೆ ಆದರೂ ಇಟ್ಕೊಳ್ಳಿ. ಶ್ರೀಕೃಷ್ಣನ ಅನುಗ್ರಹ, ಲಕ್ಷ್ಮೀದೇವಿಯ ಅನುಗ್ರಹ, ಸುಬ್ರಹ್ಮಣ್ಯ ಸ್ವಾಮಿ ಅನುಗ್ರಹ ನಿಮಗೂ ನಿಮ್ಮ ಕುಟುಂಬದವರಿಗೆ ಸಿಗುತ್ತೆ. ಅದೇ ರೀತಿಯಾಗಿ ಈ ರೀತಿ ಒಂದು ಚಾಮರವನ್ನು ಸಹ ಪೂಜಾ ಮಂದಿರದಲ್ಲಿ ಇಟ್ಕೊಳ್ಳಿ. ಪೂಜಾ ಸ್ಟೋರ್ಸಲ್ಲಿ ಸಿಗುತ್ತೆ, ಒಂದು ಚಿಕ್ಕದು ತಗೊಳ್ಳಿ. ದೇವರಿಗೆ ಪೂಜೆ ಮಾಡಿದ ನಂತರ ಈ ರೀತಿ ಚಾಮರವನ್ನು ಬೀಸಿ ನಮಗೆ ಬರುವಂತಹ ಸ್ತೋತ್ರವನ್ನು ಹೇಳ್ತಿದ್ರೆ ದೇವರಿಗೆ ತುಂಬ ಸಂತೋಷ ಆಗುತ್ತಂತೆ. ದೇವರ ಅನುಗ್ರಹ ಪಡೆಯೋದಕ್ಕೆ ಈ ಚಾಮರನೂ ಒಂದು ಸಾಧನೆ. ನೀವು ನೋಡಿ, ಯಾವ ದೇವಸ್ಥಾನದಲ್ಲಿ ಹೋದರೂ ದೇವರಿಗೆ ಈ ಚಾಮರದಿಂದ ಉಪಚಾರ ಮಾಡ್ತಿರ್ತಾರೆ. ಭಗವಂತನಿಗೆ ಚಾಮರದಿಂದ ನಾವು ಗಾಳಿಯನ್ನು ಬೀಸಿದ್ರೆ ನಮ್ಮ ಮನೆಯಲ್ಲಿ ಎಂತಹ ಆರ್ಥಿಕ ಸಮಸ್ಯೆಗಳು ಇರುವುದಿಲ್ಲ. ಆ ಮನೆಯಲ್ಲಿ ಸತಿಪತಿಗೆ ಒಳ್ಳೆ ಸ್ನೇಹಭಾವ ಇರುತ್ತೆ. ಆ ಮನೆಯಲ್ಲಿ ಕೋಪತಾಪಗಳು ಅನ್ನೋದು ಬರುವುದಿಲ್ಲ, ಪ್ರಶಾಂತವಾಗಿರುತ್ತೆ ಮನೆ. ಇದು ಪರಮ ಸತ್ಯ. ಅದೇ ರೀತಿಯಾಗಿ ದೇವ್ರ ಮನೆಯಲ್ಲಿ ಇರಬೇಕಾಗಿರ್ತಕ್ಕಂಥ ಅತಿ ಮುಖ್ಯವಾದ ಇನ್ನೊಂದು ವಸ್ತು ಶಂಕು. ಇದನ್ನು ದಕ್ಷಿಣಾವರ್ತ ಶಂಕು ಅಂತ ಕರೆಯುತ್ತಾರೆ. ನಾವು ಶಂಕನ್ನು ಹಿಡ್ಕೊಂಡು ಪೂರ್ವದ ಕಡೆ ತಿರುಗಿದ್ರೆ ಈ ಕೊನೆಯ ಭಾಗ ದಕ್ಷಿಣದ ಕಡೆ ಬಂದರೆ ಅದನ್ನು ದಕ್ಷಿಣಾವರ್ತ ಶಂಕು ಅಂತ ಕರೀತಾರೆ. ಈ ದಕ್ಷಿಣಾವರ್ತ ಶಂಕಿನಲ್ಲಿ ನಾವು ಭಗವಂತನಿಗೆ ಅಭಿಷೇಕ ಮಾಡಿದರೆ ವಿಶೇಷವಾದ ಫಲ ಸಿಗುತ್ತೆ. ಯಾಕಂದರೆ ಈ ಶಂಕಿನ ಕೊನೆಯ ಭಾಗದಲ್ಲಿ ಗಂಗಾ, ಯಮುನಾ, ನರ್ಮದಾ ಎನ್ನುವಂತಹ ಮೂರು ನದಿ ದೇವತೆಗಳು ವಾಸವಾಗಿರ್ತಾರಂತೆ. ಈ ಶಂಕಲ್ಲಿ ನಾವು ನೀರು ಹಾಕ್ಕೊಂಡು ದೇವರಿಗೆ ನಾವು ಅಭಿಷೇಕ ಮಾಡಿದ್ರೆ ಗಂಗಾ, ಯಮುನಾ, ನರ್ಮದಾ ಮೂರು ನದಿ ಜಲಗಳಿಂದ ಅಭಿಷೇಕ ಮಾಡಿದಷ್ಟು ಫಲ ಸಿಗುತ್ತೆ. ಅದೇ ರೀತಿಯಾಗಿ ನಾವು ತೀರ್ಥ ತಗೊಳ್ಳುವಾಗ ಸಹ ಈ ಶಂಕಲ್ಲಿ ತೀರ್ಥವನ್ನು ಹಾಕ್ಕೊಂಡು ನಾವು ತೀರ್ಥ ತಗೊಂಡ್ರೆ ಗಂಗಾ, ಯಮುನಾ, ನರ್ಮದಾ ನದಿ ತೀರ್ಥಗಳನ್ನು ತಗೊಂಡಷ್ಟು ಪುಣ್ಯ ಸಿಗುತ್ತೆ. ಇನ್ನೊಂದು ಶಂಕು ನಾವು ಊಬೋದಕ್ಕೆ, ಯತ್ರ ಶಂಕರ್ ಧ್ವನಿರ್ನಾಸ್ತಿ ತತ್ರ ನಸ್ತಿಷ್ಠತಿ ಲಕ್ಷ್ಮೀ ಅಂತ ಹೇಳ್ತಾರೆ. ಯಾವ ಮನೆಯಲ್ಲಾದರೆ ಶಂಕಾನಾದ ಮಾಡೋದಿಲ್ವೋ ಆ ಮನೆಯಲ್ಲಿ ಲಕ್ಷ್ಮೀದೇವಿ ಸ್ಥಿರ ನಿವಾಸವಾಗಿ ಇರುವುದಿಲ್ಲ ಅಂತ ದೇವಿ ಭಾಗವತದಲ್ಲಿ ಹೇಳಿದ್ದಾರೆ. ಈ ರೀತಿ ಒಂದು ಶಂಕನ್ ತಗೊಂಡು ನಾವು ಪೂಜಾ ಮಂದಿರದಲ್ಲಿ ಊಬಬೇಕು. ಶಂಖಧ್ವನಿ ಎಲ್ಲಿ ಕೇಳಿಸುತ್ತೋ ಅಲ್ಲಿ ದರಿದ್ರ ದೇವತೆ ಪ್ರವೇಶ ಮಾಡುವುದಿಲ್ಲ.
ಲಕ್ಷ್ಮೀದೇವಿ ಸ್ಥಿರ ನಿವಾಸವಾಗಿರುತ್ತಾಳೆ. ಇಲ್ಲೊಂದು ವಿಷಯ ನೀವು ಚೆನ್ನಾಗಿ ನೆನ್ಪಿಟ್ಕೋಬೇಕು, ನಾವು ಊಬುವಂಥ ಶಂಕಲ್ಲಿ ಭಗವಂತನಿಗೆ ಅಭಿಷೇಕ ಮಾಡಬಾರ್ದು. ಯಾಕಂದರೆ ಇದು ಎಂಜಲಾಗಿರುತ್ತೆ. ನಾವು ಊಬುವಾಗ ನಮ್ಮ ಎಂಜಲು ಇದರೊಳಗಡೆ ಪ್ರವೇಶ ಆಗುತ್ತೆ. ನಾವು ದೇವ್ರಿಗೆ ಅಭಿಷೇಕ ಮಾಡುವುದಕ್ಕೆ ಒಂದು ಶಂಕನ್ನು ಇಟ್ಕೋಬೇಕು, ನಾವು ಊಬುವುದಕ್ಕೆ ಒಂದು ಶಂಕನ್ನು ಇಟ್ಕೋಬೇಕು. ಪೂಜಾ ಮಂದಿರದಲ್ಲಿ ಈ ರೀತಿ ಎರಡು ಶಂಕುಗಳನ್ನು ಖಂಡಿತವಾಗಲೂ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕಂದರೆ ಈ ಶಂಕುಗಳು ಲಕ್ಷ್ಮೀದೇವಿಗೆ ಸೋದರರು. ಲಕ್ಷ್ಮೀದೇವಿ ಕ್ಷೀರಸಾಗರದಲ್ಲಿ ಜನಿಸ್ತಾಳೆ. ಈ ಶಂಕುಗಳು ಸಹ ಸಾಗರದಿಂದ ನಮಗೆ ಸಿಗುತ್ತೆ. ಆದ ಕಾರಣ ಲಕ್ಷ್ಮೀದೇವಿಗೆ ಶಂಕು ಅಂದರೆ ತುಂಬ ಇಷ್ಟ. ಮಹಾವಿಷ್ಣು ಕೈಯಲ್ಲಿ ನೋಡಿ ಶಂಕಿರುತ್ತೆ, ಪರಮೇಶ್ವರನ ಕೈಯಲ್ಲಿ ನೋಡಿ ಶಂಕಿರುತ್ತೆ. ಲಕ್ಷ್ಮೀ ಅಷ್ಟಕದಲ್ಲಿ ಸಹ ನಮ್ಗೆ ಹೇಳ್ತಾರೆ, ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖ ಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಶಂಕು ಚಕ್ರ ಯಾವಾಗೂ ಲಕ್ಷ್ಮೀದೇವಿ ಕೈಯಲ್ಲಿ ಸಹ ಇರುತ್ತೆ, ದುರ್ಗಾದೇವಿ ಕೈಯಲ್ಲಿ ಸಹ ಶಂಕಿರುತ್ತೆ. ಆದ ಕಾರಣ ದೇವತೆಗಳಿಗೆ ಈ ಶಂಕು ಅಂದರೆ ತುಂಬ ಇಷ್ಟ. ಪ್ರತಿ ಮನೆಯಲ್ಲೂ ಈ ಶಂಕುಗಳನ್ನು ಇಟ್ಕೊಳ್ಳೋದು ಉತ್ತಮ. ಅದೇ ರೀತಿಯಾಗಿ ದೇವ್ರ ಮನೆಯಲ್ಲಿ ಸ್ವಲ್ಪ ಪಾದರಸ, ಒಂದು ಗಂಧದ ಕಡ್ಡಿ, ಇವೆರಡನ್ನು ಒಂದತ್ರ ಇಡಬೇಕು. ಪಾದರಸ ಮನೆಯಲ್ಲಿದ್ದರೆ ಆರ್ಥಿಕ ಸಮಸ್ಯೆಗಳು ಮನೆಯಲ್ಲಿರುವುದಿಲ್ಲ. ಈ ಪಾದರಸವನ್ನು ಪರಮೇಶ್ವರನ ವೀರ್ಯ ಅಂತ ಸಹ ಹೇಳ್ತಾರೆ. ಪೂಜಾ ಸ್ಟೋರ್ಸಲ್ಲಿ ಕೇಳಿದ್ರೆ ಕೊಡ್ತಾರೆ ಪಾದರಸ ಅಂತ. ಈ ಪಾದರಸವನ್ನು ಒಂದು ಗಂಧದ ಕಡ್ಡಿಯನ್ನು ಲಕ್ಷ್ಮೀದೇವಿ ಫೋಟೋ ಹತ್ರ ಒಂದು ಪ್ಲೇಟಲ್ಲಿ ಇಡಬೇಕು. ಅದೇ ಪ್ಲೇಟಲ್ಲಿ ನಾವು ಗೋಮುಖ ಚಕ್ರಗಳನ್ನು, ಲಕ್ಷ್ಮೀ ಕವಡೆಗಳನ್ನು ಸಹ ಇಡಬೇಕು. ಲಕ್ಷ್ಮೀದೇವಿಗೆ ಕವಡೆಗಳು ಅಂದರೆ ತುಂಬ ಇಷ್ಟ. ಈ ರೀತಿ ಲಕ್ಷ್ಮೀ ಕವಡೆ ಅಂತ ಕೇಳಿದ್ರೆ ಕೊಡ್ತಾರೆ. ಒಂದು ಎಂಟು ಕವಡೆ ಅಥವಾ ನಾಲ್ಕು ಕವಡೆ. ಈ ರೀತಿ ಗೋಮುಖ ಚಕ್ರ, ಇವು ಲಕ್ಷ್ಮೀದೇವಿಗೆ ತುಂಬ ಪ್ರೀತಿ ಪಾತ್ರವಾಗಿರ್ತಕ್ಕಂಥ ಚಕ್ರಗಳು. ಗೋಮುಖ ಚಕ್ರಗಳನ್ನು, ಲಕ್ಷ್ಮೀ ಕವಡೆಗಳನ್ನು, ಈ ಪಾದರಸವನ್ನು, ಗಂಧದ ಕಡ್ಡಿಯನ್ನು ಒಂದು ಪ್ಲೇಟಲ್ಲಿ ಹಾಕಿ ಲಕ್ಷ್ಮೀದೇವಿ ಪಾದಗಳ ಹತ್ರ ಇಡಬೇಕು. ಅದೇ ರೀತಿಯಾಗಿ ಅರಿಶಿಣ, ಕುಂಕುಮ, ಸ್ವಲ್ಪ ವಸ್ಕೆ ಸಾಮಾನು, ಸಣ್ಣದು ಒಂದು ಕನ್ನಡಿ, ಒಂದು ಚಿಕ್ಕ ಬಾಚಣಿಗೆ, ನಾಲ್ಕು ಬಳೆ, ಅರಿಶಿಣ, ಕುಂಕುಮ ಒಂದು ಪ್ಯಾಕೆಟ್ ಆಗಿ ಮಾರ್ತಾ ಇರ್ತಾರೆ. ಪೂಜಾ ಸ್ಟೋರ್ಸಲ್ಲಿ ಕೇಳಿದ್ರೆ ಕೊಡ್ತಾರೆ. ಆ ವಸ್ಕೆ ಸಾಮಾನು ಸಹ ಲಕ್ಷ್ಮೀದೇವಿ ಫೋಟೋ ಅಥವಾ ವಿಗ್ರಹದ ಹತ್ರ ಇಟ್ಟರೆ ಲಕ್ಷ್ಮೀದೇವಿ ಅನುಗ್ರಹ ಪರಿಪೂರ್ಣವಾಗಿ ನಾವು ಪಡೆದುಕೊಳ್ಳಬಹುದು. ಅದೇ ರೀತಿಯಾಗಿ ದೇವರ ಮನೆಯಲ್ಲಿ ಹಚ್ಕರ್ಪೂರ ಸಹ ಇಟ್ಕೊಳ್ಬೇಕು. ಲಕ್ಷ್ಮೀದೇವಿಗೆ, ಶ್ರೀಮನ್ ನಾರಾಯಣನಿಗೆ ಹಚ್ಕರ್ಪೂರ ಅಂದರೆ ತುಂಬ ಇಷ್ಟ. ಇದೇ ಡಬ್ಬದಲ್ಲಿ ಇಲಾಚಿ, ಯಾಲಕ್ಕಿಗಳು ಅಂತ ಕರಿತೀವಲ್ವ, ಅದನ್ನು ಒಂದು ಎಂಟು, ಲವಂಗಗಳನ್ನು ಒಂದು ಎಂಟು ಹಾಕಿಟ್ಕೋಬೇಕು. ಆವಾಗ ದೇವ್ರ ಮನೆಯೆಲ್ಲ ಒಳ್ಳೆ ಸುಗಂಧ ಪರಿಮಳ ಇರುತ್ತೆ. ಅಲ್ಲಿ ದೇವತೆಗಳು ವಾಸವಾಗಿರ್ತಾರೆ. ಯಾವ ದೇವ್ರ ಮನೆಯಲ್ಲಾದರೆ ಡಸ್ಟು, ಬೂಜು, ಗಲೀಜು ಇರುತ್ತೋ ಅಲ್ಲಿ ಲಕ್ಷ್ಮೀ ದೇವಿಯೇ ಎಲ್ಲ ಯಾವ ದೇವರುಗಳು ಸಹ ಇರೋದಿಲ್ಲ, ಎದ್ದು ಹೊರಟೋಗ್ತಾರೆ. ಈ ರೀತಿ ಪರಿಮಳ ದ್ರವ್ಯಗಳನ್ನು ನಾವು ದೇವ್ರ ಮನೆಯಲ್ಲಿ ಇಟ್ಕೊಂಡ್ರೆ ದೇವತೆಗಳು ಸಂತೋಷವಾಗಿ ಅಲ್ಲಿ ಸ್ಥಿರ ನಿವಾಸ ಇರ್ತಾರೆ. ದೇವ್ರ ಮನೆಯಲ್ಲಿ ಅರಿಶಿಣ, ಕುಂಕುಮ, ಅಕ್ಷತೆ ಯಾವಾಗಲೂ ಇರಬೇಕು. ಕೆಲವ್ರ ಮನೆಯಲ್ಲಿ ನೋಡಿ ಅರಿಶಿಣ ಕುಂಕುಮ ಆಗೋದ್ರೂ ಖಾಲಿ ಭರಣಿಗಳು ಹಂಗೆ ಇಟ್ಬಿಟ್ಟಿರ್ತಾರೆ. ಆ ರೀತಿ ಇಡಬಾರ್ದು. ಅದು ಸುಗಂಧ ದ್ರವ್ಯ ಮಾತ್ರವೇ ಅಲ್ಲ, ಮಂಗಳ ದ್ರವ್ಯ. ಮುಖ್ಯವಾಗಿ ಅಕ್ಷತೆ ನಮಗೆ ಪೂಜಾ ಮಂದಿರದಲ್ಲಿ ಖಂಡಿತವಾಗಲೂ ಅಕ್ಷತೆ ಇರಬೇಕು. ದೇವ್ರಿಗೆ ಪೂಜೆ ಮಾಡುವಾಗ ನಮಗೆ ಹೂವು ಇಲ್ದಿರ ಇದ್ರೂ ಪರವಾಗಿಲ್ಲ, ಅಕ್ಷತೆ ಹಾಕಿ ದೇವರಿಗೆ ನಾವು ಪೂಜೆ ಮಾಡಿಕೊಳ್ಳಬಹುದು, ಭಗವಂತನ ಅನುಗ್ರಹವನ್ನು ಪಡೆಯಬಹುದು. ನಿಮಗೆ ಶಕ್ತಿ ಇದ್ದರೆ ಈ ಗೋಲ್ಡ್ ಶಾಪ್ಗಳಲ್ಲಿ ಬೆಳ್ಳಿ ತಾಮ್ರ ಹೂಗಳು ಮಾರ್ತಾ ಇರ್ತಾರೆ. ಅದನ್ನು ಸುವರ್ಣ ಪುಷ್ಪ ಅಂತ ಕರೀತಾರೆ. ಗೋಲ್ಡ್ ಕೋಟಿಂಗ್ ಕೊಟ್ಟಿರ್ತಾರೆ. ಒಂದು ಏಯ್ಟ್ ಹಂಡ್ರೆಡ್ ರುಪೀಸ್ ಅಥವಾ ನೈನ್ ಹಂಡ್ರೆಡ್ ರುಪೀಸ್ ಇರುತ್ತೆ. ನೂರೆಂಟು ಪುಷ್ಪಗಳು ಇರುತ್ತೆ. ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ನಾವು ಡೈಲಿ ಅಷ್ಟೋತ್ತರ ಶತನಾಮಾವಳಿ ಹೇಳ್ಕೊಳೋವಾಗ ಲಕ್ಷ್ಮೀದೇವಿಗೆ ಓಂ ಪ್ರಕೃತ್ಯೈ ನಮಃ, ಓಂ ವಿಕೃತ್ಯೈ ನಮಃ, ಓಂ ವಿದ್ಯಾಯೈ ನಮಃ, ಓಂ ಸರ್ವಭೂತ ಹಿತಪ್ರದಾಯ ನಮಃ, ಓಂ ಶ್ರದ್ಧಾಯ ನಮಃ, ಓಂ ವಿಭೂತ್ಯೈ ನಮಃ ಅಂತ ಒಂದೊಂದು ಪುಷ್ಪವನ್ನೇ ಸಮರ್ಪಣೆ ಮಾಡಿ ಪೂಜೆ ಮುಗಿದ ನಂತರ ನೆಕ್ಸ್ಟ್ ಡೇ ಅದನ್ನು ತೊಳ್ಕೊಂಡು ಮತ್ತೆ ಆ ಹೂಗಳಿಂದ ಪೂಜೆ ಮಾಡಬಹುದು. ಈ ರೀತಿ ಬೆಳ್ಳಿ ತಾಮ್ರ ಪುಷ್ಪಗಳನ್ನು ಸಹ ಒಂದು ಬಾಕ್ಸಲ್ಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಕೊನೆಯದಾಗಿ ಗಂಟೆ, ಬೆಳ್ಳಿ ಗಂಟೆ ಆದರೂ ಆಗಬಹುದು, ಕಂಚಿನ ಗಂಟೆ ಆದರೂ ಆಗ್ಬೋದು. ಒಂದು ಗಂಟೆಯನ್ನು ಸಹ ದೇವ್ರ ಮನೆಯಲ್ಲಿ ಇಟ್ಕೊಳ್ಳಿ. ಮುಖ್ಯವಾಗಿ ದೇವ್ರ ಮನೆಯಲ್ಲಿ ಗಂಟೆ ಇರಬೇಕು. ನಾವು ಪೂಜೆ ಮಾಡುವಾಗ ಘಂಟಾನಾದವನ್ನು ಮಾಡಬೇಕು. ಆಗಮರ್ಥಂತು ದೇವಾನಾಂ ಗಮನಾರ್ಥಂತು ರಾಕ್ಷಸಾಂ ಕುರು ಘಂಟಾರಾವಂ ತತ್ತ ದೇವತಾಹ್ವಾನತ ಲಾಂಛನಂ. ಯಾವ ಮನೆಯಲ್ಲಾದರೆ ಗಂಟೆ ಬಾರಿಸ್ತಾರೋ ಆ ಮನೆ ಒಳಗಡೆ ದೇವತೆಗಳು ಬರ್ತಾರೆ. ರಾಕ್ಷಸರು ದುಷ್ಟಶಕ್ತಿಗಳಿದ್ರೆ ಆ ಮನೆಯಿಂದ ಹೊರಗೊರಟೋಗುತ್ತೆ. ದೇವತೆಗಳಿಗೆ ಗಂಟೆ ಆಹ್ವಾನ. ಈ ವಸ್ತುಗಳನ್ನು ಪೂಜಾ ಮಂದಿರದಲ್ಲಿ ಇಟ್ಕೊಂಡ್ರೆ ಲಕ್ಷ್ಮೀದೇವಿ ಪರಿಪೂರ್ಣ ಅನುಗ್ರಹ ಸಿಗುತ್ತೆ. ಪರಿಶುಭ್ರವಾಗಿರಬೇಕು ದೇವ್ರ ಮನೆ. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಈ ವಸ್ತುಗಳನ್ನು ಇಟ್ಕೊಳೋದು ಮಾತ್ರ ಅಲ್ಲ, ಅನುನಿತ್ಯ ಬೆಳಿಗ್ಗೆ ಸಂಜೆ ದೀಪಾರಾಧನೆ ಮಾಡಬೇಕು. ದೀಪಗಳನ್ನು ಬೆಳಗಿಸಿ ದೇವ್ರ ಫೋಟೋ ಮೇಲೆ ಒಂದು ಪುಷ್ಪವನ್ನಿಟ್ಟು ನಿಮಗೆ ಬರುವಂತಹ ಶ್ಲೋಕಗಳು ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. ಬೆಳಿಗ್ಗೆ ಸಂಜೆ ಎರಡೊತ್ತು ನಮ್ಮ ಮನೆಯಲ್ಲಿ ದೀಪಾರಾಧನೆ ಮಾಡೋದಕ್ಕಾಗೋದಿಲ್ಲ ಗುರುಗಳೇ ಅಂದರೆ ಕನಿಷ್ಠ ಪಕ್ಷ ಬೆಳಿಗ್ಗೆ ಇಲ್ಲ ಅಥವಾ ಸಂಜೆ ಆದರೂ ದೀಪಾರಾಧನೆ ಮಾಡಿ, ಅನುನಿತ್ಯ ಭಗವಂತನ ಆರಾಧನೆ ಮಾಡಿ. ಖಂಡಿತವಾಗಲೂ ಲಕ್ಷ್ಮೀ ಅನುಗ್ರಹ ಸಂಪೂರ್ಣವಾಗಿ ನಿಮಗೆ ಸಿಗುತ್ತೆ. ಇದು ಪರಮಸತ್ಯ. ಲೋಕಾ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.